ಎಲ್ಲರಿಗೆ ನಮಸ್ಕಾರ ರೀ. ನೀವು ಇಲ್ಲಿ ಇವತ್ತು ನೋಡ್ತಾ ಇರ್ಬೋದು, ನಾನಿಲ್ಲಿ ಎಳೆ ಬೆಂಡೆಕಾಯಿ ತೊಗೊಂಡಿದ್ದೀನಿ ರೀ. ಈ ಒಂದು ಬೆಂಡೆಕಾಯಿ ಒಳಗೆ ಇವತ್ತು ನಾನು ಒಳ್ಳೆಯ ಒಂದು ರುಚಿಯಾದ ಬೋಂಡವನ್ನು ಮಾಡಿ ತೋರಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದವರಿಗೆ ಧನ್ಯವಾದಗಳು. ಈ ಒಂದು ರುಚಿಕರವಾದಂತಹ ಬೆಂಡೆಕಾಯಿ ಬೋಂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿಯೂ ಇರುತ್ತೆ. ಹಾಗಾಗಿ ನಾನಿವತ್ತು ಈ ಒಂದು ಬೆಂಡೆಕಾಯಿ ತೊಗೊಂಡು ಈ ಥರ ನೀವು ನೋಡ್ಬೋದು. ನಾನು ಇಲ್ಲಿ ಉದ್ದಕ್ಕೆ ಈ ಥರ ಹೆಚ್ಚಿದ್ದೀನಿ ನೋಡಿರಿ. ಮಧ್ಯಕ್ಕೆ ನಾವು ಸ್ಟಫಿಂಗ್ ಮಾಡಬೇಕಾಗುತ್ತೆ. ಸ್ಟಫಿಂಗು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಎಲ್ಲ ಬೆಂಡೆಕಾಯಿನೂ ಈ ಥರನೇ ನಾನು ಇನ್ನೂ ಹೆಚ್ಚಿಟ್ಕೋಬೇಕು. ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ಬೋದು. ಈ ಥರನೇ ನಾವು ಓಪನ್ ಮಾಡಿ ಹಿಂದಿಂದು ಮತ್ತು ಮುಂದಿಂದು ತೆಗೆದಿದ್ದೇವೆ. ಈ ಥರನೇ ನಾವು ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ನಾನು ನಿಮಗೆ ತೋರಿಸ್ತೀನಿ ಇವಾಗ ಕಟ್ ಮಾಡಿ ನೋಡಿರಿ. ಇವಾಗ ನಾವಿಲ್ಲಿ ಈ ಥರ ಬೆಂಡೆಕಾಯಿನ ರೀ, ತುಂಬ ಕೆಳಗೆ ಹೋಗಬಾರ್ದು, ಈ ಥರನೇ ನಾವು ಕಟ್ ಮಾಡ್ಕೋಬೇಕು ಫುಲ್ಲು ತುದಿ ತನಕ. ನೋಡ್ಬೋದು ನೀವು. ಈ ಥರನೇ ನಮಗೆ ಸ್ಟಫಿಂಗ್ ಹಾಕ್ಲಿಕ್ಕೆ ಈ ಥರ ನೋಡ್ಬೋದು, ಒಡ್ಕೋಬಾರ್ದು. ಇದು ಎಳೆ ಬೆಂಡೆಕಾಯಿ ಆದರೆ ಟೇಸ್ಟಾಗಿರುತ್ತೆ. ನೋಡ್ಬೋದು ನೀವು, ಇದು ಬೆಂಡೆಕಾಯಿ ತುಂಬ ಎಳೆದಿದೆ ಮತ್ತು ಚೆನ್ನಾಗೂ ಬರುತ್ತೆ ಟೇಸ್ಟಾಗಿ. ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ನೋಡ್ಬೋದು. ನಾನು ಈಗ ಇದೇ ಥರನೇ ಅಷ್ಟು ಬೆಂಡೆಕಾಯಿಗಳನ್ನು ನಾನು ಕಟ್ ಮಾಡಿ ಇಟ್ಕೋತಾ ಇದ್ದೇನೆ. ನೋಡ್ಬೋದು ನೀವು, ಇಲ್ಲಿ ನಾನು ಬೆಂಡೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಓಪನ್ ಆಗಬಾರ್ದು ಆ ಕಡೆದು ಮತ್ತು ಈ ಕಡೆದು ತುದಿದು ಈ ಥರ ರೀ. ಈ ಥರನೇ ನಾವು ಕಟ್ ಮಾಡ್ಕೋಬೇಕು. ಈಗ ನೀವು ನೋಡ್ಬೋದು ರೀ, ನಾನು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಈಗ ಇವಾಗ ಇದಕ್ಕೆ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ. ಇವಾಗ ಇದು ಒಂಚೂರು ಬಿಸಿ ಆದಮೇಲೆ ನಾನು ಇದಕ್ಕೆ ಇವಾಗ ಸ್ವಲ್ಪನೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಅದು ಶುಂಠಿ ಕಟ್ ಮಾಡಿದ್ದೀನಿ ಸಣ್ಣಕ್ಕೆ, ಇದನ್ನು ಹಾಕೋತಾ ಇದ್ದೀನಿ ರೀ ಹೆಚ್ಚಿದ್ದು. ಸ್ವಲ್ಪನೇ ಇದನ್ನು ನಾವು ಫ್ರೈ ಮಾಡೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇದು ಫ್ರೈ ಆಗ್ತಾ ಇದ್ದಾಗೇನೆ ನಾನು ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ.
ಇದನ್ನು ಸಹ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ನೀವು ನೋಡ್ಬೋದು, ನಾನು ಸಣ್ಣಕ್ಕೆ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು, ನಮ್ಮದು ಈರುಳ್ಳಿ ಆಯಿತು, ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಸ್ವಲ್ಪ ಹೊತ್ತು ನಾವು ಇದೇ ಥರನೇ ಫ್ರೈ ಮಾಡೋಣ್ರಿ. ಒಂದು ಸ್ವಲ್ಪ ನಮ್ಮದು ಇದು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ, ಸ್ವಲ್ಪ ಬ್ರೌನ್ ಕಲರ್ ಆಗಬೇಕ್ರಿ.
The open.
ಈಗ ನೋಡ್ಬೋದು ನೀವು, ನಮ್ಮದು ಸ್ವಲ್ಪ ಬ್ರ ಇದು ಕಲರು ಚೇಂಜ್ ಆಗಿದೆ ಈರುಳ್ಳಿದು. ಈಗ ನಾನು ಎಳ್ಳು ಮತ್ತು ಓಂಕಾಳನ್ನು ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ ರೀ. ಓಂಕಾಳು ನಾವು ಕಡಲೆ ಹಿಟ್ಟು ಹಾಕ್ತೀವಿ ನೋಡಿರಿ, ಓಂಕಾಳು ಹಾಕಬೇಕು. ನಾನು ಇದು ಬಿಳಿ ಎಳ್ಳನ್ನು ಸ್ವಲ್ಪ ಟೇಸ್ಟ್ ಸಲಂದ ಅಂಥೇಳಿ ಬಿಳಿ ಎಳ್ಳನ್ನು ಹಾಕಿದ್ದೇನೆ. ಈಗ ನಮ್ಮದು ಈರುಳ್ಳಿ ಇದು ತುಂಬ ಕಮ್ಮಿ ಬ್ರೌನ್ ಕಲರ್ ಆಗಿದೆ ನೋಡ್ಬೋದು. ಅದರದ್ದು ಸೈಜನ್ನು ಕಡಿಮೆ ಆಗಿದೆ. ಆವಾಗ ತುಂಬ ದಪ್ಪ ದಪ್ಪ ಇತ್ತು ನೋಡಿರಿ. ಇವಾಗ ನಾವು ಈ ಈ ಟೈಮ್ನಲ್ಲಿ ಸ್ವಲ್ಪ ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು, ಅರ್ಧ ಇಲ್ಲ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕೋತಾ ಇದ್ದೀವಿ ರೀ. ಮತ್ತು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿನೂ ಹಾಕೋತಾ ಇದ್ದೀವಿ ರೀ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ನಮಗೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ಬೋದು ನಮ್ಮದು ಪೂರ್ತಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲೇ ನಾನು ಇಲ್ಲಿ ಒಂದು ಕಾಲು ಟೇಬ್ಸ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೇನೆ. ಅಂದರೆ ರುಚಿಗೆ ತಕ್ಕಷ್ಟು ನೋಡಿರಿ. ಆಮೇಲೆ ನಮಗೆ ಬೇಕಾದರೆ ನಾವು ಮತ್ತೆ ಮೇಲ್ಗಡೆ ಹಾಕೋಬೋದು. ನಾನು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದು ನಮಗೆ ಕಡಲೆ ಹಿಟ್ಟು ಇದರೊಳಗೆ ಚೆನ್ನಾಗಿ ನಮಗೆ ಮೆಲ್ಟ್ ಆಗಬೇಕು. ಹಾಗಾಗಿ ಸ್ವಲ್ಪ ಇದು ಕಡಲೆ ಹಿಟ್ಟು ಹಾಕಿದ್ಮ್ಯಾಗೆ ನೀವು ಫ್ಲೇಮು ಸ್ವಲ್ಪ ಸ್ಲೋಲಿ ಮಾಡಿಕೊಳ್ರಿ. ನಮಗೆ ಈ ಥರನೇ ಇದು ನಮ್ಮದು ಮಸಾಲೆ ಜೊತೆಗೆ ಬೆಂದರೆ ಸಾಕು. ನಾವು ಹಸಿಮೆಣ್ಸಿನ್ಕಾಯಿ ಹಾಕೀವ್ರಿ, ಅದಕ್ಕೆ ನಾವು ಒಣ ಖಾರದ ಪುಡಿ ಹಾಕಲಿಲ್ಲ. ಬೇಕಿದ್ದರೆ ನಿಮಗೆ ಚಾಯ್ಸ್ ಇದ್ದರೆ ಹಾಕೋಬೋದು. ನೋಡಿರಿ, ಒಳ್ಳೆಯ ಒಂದು ಪರಿಮಳ ಬರುತ್ತೆ. ನಾವು ಈ ಒಂದು ಕಡಲೆ ಹಿಟ್ಟು ಹಾಕಿದೆ ನೋಡಿರಿ, ಅದರದ್ದು ಪರಿಮಳ ಚೆನ್ನಾಗಿ ಬರುತ್ತೆ ನಮಗೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಒಂದು ನಿಮಿಷ ಒಂದೂವರೆ ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಅಂದರೆ ಇದು ಹಸಿ ವಾಸನೆ ಹೋಗಬೇಕಾಗತ್ತೆ ರೀ, ಆವಾಗಲೇ ನಮಗೆ ಇದು ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ಬೋಂಡ. ಹಾಗಾಗಿ ನೋಡ್ಬೋದು ನಮ್ಮದು ಇದು ನಾವು ಕಡಲೆ ಹಿಟ್ಟು ಹಾಕಿ ನೋಡಿರಿ, ಅದನ್ನು ಚೆನ್ನಾಗಿ ಇದ್ರ ಜೊತೆಗೆ ಇದಾಗಿದೆ. ನೋಡ್ಬೋದು ನಮ್ಮದು ಎಲ್ಲ ಹೀರ್ಕೊಂಡಿದೆ ನೀರಿನ ಇದು ಎಣ್ಣೆ ಅಂಶ ಎಲ್ಲ ಈಗ ಡ್ರೈ ಆಗ್ತಾ ಬರ್ತಾಯಿದೆ. ನೋಡ್ಬೋದು ಈ ಟೈಮ್ನಲ್ಲಿ ನಾನು ಇದನ್ನು ಈಗ ನೀವು ನೋಡ್ಬೋದು ರೀ ನಮ್ಮದು ಇದು ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದನ್ನು ಆಫ್ ಮಾಡ್ತೀನಿ. ಇದಕ್ಕೆ ಇವಾಗ ನಾನು ಆಫ್ ಮಾಡಿದ ತಕ್ಷಣನೇ ರೀ ನೀವು ನೋಡ್ಬೋದು ನಾನು ಒಂದು ಸ್ವಲ್ಪನೇ ಇದಕ್ಕೆ ಲಾಸ್ಟ್ ಕೊನೆಯದಾಗಿ ಅರಿಶಿಣವನ್ನು ಹಾಕೋತಾ ಇದ್ದೇನೆ. ಅರಿಶಿಣವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬ ಅರಿಶಿಣ ಹಾಕೋದು ಬೇಡ, ಸ್ವಲ್ಪ ಒಂದು ಕಾಲು ಚಮಚದಷ್ಟು ಹಾಕಿದ್ರೆ ಸಾಕ್ರಿ. ಈಗ ನಾನು ಸ್ಟವನ್ನು ಆಫ್ ಮಾಡಿದ್ದೇನೆ. ಇವಾಗ ಒಂದು ಸಣ್ಣ ಲಿಂಬೆ ಅರ್ಧ ಲಿಂಬೆಹಣ್ಣಿನ ಹೋಳನ್ನು ಹಿಂಡ್ತಾ ಇದ್ದೇನೆ ಇದರೊಳಗೆ. ಚೆನ್ನಾಗಿ ಇದು ಲಿಂಬೆಹಣ್ಣನ್ನು ಹಿಂಡ್ಕೊಂಡ್ರಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಈಗ ಇದನ್ನು ಆರಿಸ್ಲಿಕ್ಕೆ ಇಡೋಣ. ನೀವಿಲ್ಲಿ ನೋಡ್ಬೋದು ರೀ ನಮ್ಮದು ಮಸಾಲ ತಣ್ಣಗಾಗಿದೆ. ನಾನು ಒಂಚೂರು ಟೇಸ್ಟ್ ಮಾಡಿ ನೋಡ್ತಾ ಇದ್ದೇನೆ. ಮಸಾಲ ತುಂಬ ತುಂಬ ಚೆನ್ನಾಗಿದೆ. ನೀವು ಗ್ಯಾರಂಟಿ ಮಾಡಿ ನೋಡಿ, ನಿಮಗೆ ಇದು ಟೇಸ್ಟ್ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಟೇಸ್ಟ್ ಇದೆ ಅಂತ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಕಡಲೆ ಹಿಟ್ಟು ಸ್ಟಫಿಂಗಿಗೆ ಯೂಸ್ ಮಾಡಿದ್ದೀನಿ ರೀ. ಈ ಮೇಲೆ ಕೋಟಿಂಗ್ ಮಾಡಿ ಕರಿಯೋಕ್ಕೆ ಇದು ನೀವು ನೋಡ್ಬೋದು. ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರು ಮತ್ತು ನಾಲ್ಕು ನಾ ಅಂದರೆ ಸ್ವಲ್ಪ ಐದು ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ಯಾಕಂತಂದರೆ ನನಗೆ ಇದರೊಳಗೆ ಡಿಪ್ ಮಾಡಿ ಮತ್ತು ನಾನು ಕೋಟಿಂಗ್ ಮಾಡಿ ಅದ್ದಿ ನಾನು ಬಿಡ್ಬೋದು. ಯಾಕಂದರೆ ನಾವು ಮಾಮೂಲಿಯಾಗಿ ಕಡಲೆ ಹಿಟ್ಟಲ್ಲಿ ಮಾಡೋದು ನೋಡಿದ್ರಲ್ಲ. ಈಗ ನಾನು ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟಲ್ಲಿ ಮಾಡಿ ಇದು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲವರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ನಾನಿಲ್ಲಿ ಒಂದು ಎರಡು ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಕಾರ್ನ್ಫ್ಲವರನ್ನು ಹಾಕೋತಾ ಇದ್ದೇನೆ. ಮತ್ತು ಅಷ್ಟೇ ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಇಲ್ಲಿ ಸಹ ಹಾಕೋತಾ ಇದ್ದೇನೆ. ಇದು ನನಗೆ ಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು ರೀ, ಈಗ ನಾನು ಇಲ್ಲಿ ಇದಕ್ಕೆ ಒಂಚೂರು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದು ಕಾರ್ನ್ಫ್ಲವರು ಮತ್ತು ಇದು ನಮಗೆ ಕೂಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೇನೆ.
ಈಗ ನೋಡಿರಿ, ಇದಕ್ಕೆ ಒಂದು ಒಂದೂವರೆ ಒನ್ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟಿಗೆ ನಮ್ಮ ಹಿಟ್ಟಿಗೆ ಚೆನ್ನಾಗಿ ಇದು ಹೊಂದ್ಕೋಬೇಕಾಗುತ್ತೆ. ನೋಡ್ಬೋದು, ನಮ್ಮದು ಹಿಟ್ಟಿಗೆ ಒಂಚೂರು ನೀರು ಹಾಕಿ ನಾವು ಕಲಸೋಣ ರೀ. ಹಿಟ್ಟು ತುಂಬ ಗಟ್ಟಿನೂ ಇರ್ಬೋದು, ತುಂಬ ತೆಳುವೂ ಇರಬಾರ್ದು. ಸ್ವಲ್ಪ ಬೇಕಿದ್ದರೆ ನೀರನ್ನು ಸೇರಿಸ್ಕೊಂಡು ನೀವು ತುಂಬ ಗಟ್ಟಿ ಆದರೆ ಲೂಸ್ ಮಾಡಿಕೊಡ್ರಿ, ಲೂಸ್ ಆದರೆ ಸ್ವಲ್ಪ ಗಟ್ಟಿ ಮಾಡಿಕೊಡ್ರಿ. ನಾನು ಇದನ್ನು ಕಲಿಸ್ತಾ ಇದ್ದೀನಿ. ನೋಡ್ಬೋದು, ನಮ್ಮದು ಇದು ಹಿಟ್ಟು ಕಲಸೋದಾಗಿದೆ ನೋಡಿರಿ. ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ನೋಡ್ಬೋದು, ಈ ಥರ ಈ ಥರ ನೋಡ್ಬೋದು ರೀ. ನಮ್ಮದು ಈ ಥರನೇ ಈ ಥರ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ತುಂಬ ತೆಳು ಇರಬಾರ್ದು, ಯಾಕಂತಂದರೆ ನಾವು ಡಿಪ್ ಮಾಡ್ತೀವಿ ನೋಡಿರಿ, ಅದಕ್ಕೆ ಸ್ವಲ್ಪ ಹಿಡಿಬೇಕು. ಹಾಗಾಗಿ ಈಗ ನೀವು ನೋಡ್ಬೋದು, ಇಲ್ಲಿ ನಾನು ಕಾರ್ನ್ಫ್ಲವರು ಸ್ವಲ್ಪ ಮತ್ತು ಮೈದಾ ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಯಾಕಂತಂದರೆ ನಮಗೆ ಒಂದೇ ಸರ್ತಿ ಅದರೊಳಗೆ ಹಿಡಿಯೋದಿಲ್ಲ ರೀ. ಹಾಗಾಗಿ ಇದು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಥರ ಇಟ್ಕೊಂಡಿನಿ ರೀ. ಸ್ವಲ್ಪ ಇದು ಕೆಲಸ ಹಿಡಿಯುತ್ತೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ಬೋದು ರೀ, ನಾನಿಲ್ಲಿ ನಮ್ಮದು ಬೆಂಡೆಕಾಯಿಗನ್ನ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ನಮ್ಮದು ಬೆಂಡೆಕಾಯಿ ಈ ಥರನೇ ನಾವು ಇದು ಸ್ಟಫಿಂಗ್ ಎಲ್ಲ ಒಳಗೆ ಹಾಕ್ಕೋಬೇಕಾಗತ್ತೆ. ಈ ಥರ ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಯಾಕಂತಂದರೆ ನಾವು ಮತ್ತೆ ಕೋಟಿಂಗ್ ಮಾಡೋ ಟೈಮಿಗೆ ಅದು ಹೊರಗೆ ಬಂದರೆ ಕಷ್ಟ. ಹಾಗಾಗಿ ಸ್ವಲ್ಪನೇ ಈ ಥರನೇ ಒಂಚೂರು ಪ್ರೆಸ್ ಮಾಡಿರಿ, ಅಂದರೆ ಎಕ್ಸ್ಟ್ರಾ ಇದ್ದಿದ್ದು ಹೊರಗೆ ಬರ್ತದೆ. ಈ ಥರ ಪ್ರೆಸ್ ಮಾಡಿದ್ರೆ ಸಾಕು. ನೋಡ್ಬೋದು, ಇಲ್ಲಿ ನಾನು ಮತ್ತೊಂದು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಈ ಬೆಂಡೆಕಾಯಿ ಒಳಗೆ ಬೀಜ ಇರ್ತದೆ ನೋಡಿರಿ, ಅದು ಇರಲಿ, ಏನು ತೊಂದರೆ ಇಲ್ಲ. ನೋಡ್ಬೋದು ನೀವು, ನಾನಿಲ್ಲಿ ಇದನ್ನು ಮಾಡಿದ್ದೇನೆ. ಇಲ್ಲಿ ನಾನು ಮತ್ತೊಂದು ಬೆಂಡೆಕಾಯಿ ತೊಗೊಂಡಿದ್ದೇನೆ ನೋಡಿರಿ. ತುಂಬ ಬೇಗ ಆಗುತ್ತೆ ಇದು ಸ್ಟಫಿಂಗ್ ಕೂಡ. ನೋಡ್ಬೋದು, ಇದು ಮಸಾಲ ಏನಿದೆ ನೋಡಿರಿ, ತುಂಬ ಟೇಸ್ಟ್ ಕೊಡೋದಂದರೆ ಇದು ಮಸಾಲ ತುಂಬ ಟೇಸ್ಟ್ ಕೊಡುತ್ತೆ. ಈ ಥರ ನೀವು ಪ್ರೆಸ್ ಮಾಡಿದ್ರೆ ಅದು ಉಳಿದಿದ್ದು ಎಕ್ಸ್ಟ್ರಾ ಈ ಥರ ಬರುತ್ತೆ, ನೋಡ್ಬೋದು. ಸ ಈಗ ನೋಡ್ಬೋದು ರೀ, ನಮ್ಮದು ಸ್ಟಫಿಂಗ್ ಎಲ್ಲ ಮಾಡಾಗಿದೆ. ನಾನು ಇಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇನೆ. ಇವಾಗ ನೀವು ನೋಡ್ಬೋದು, ನಾನು ಇದು ಬೆಂಡೆಕಾಯಿ ಈ ಥರ ಫಸ್ಟಿಗೆ ಇಲ್ಲಿ ಲಾಕ್ ಆಗ್ಲಕ್ಕೆ ನೋಡಿರಿ, ಈ ಥರ ಕಾರ್ನ್ಫ್ಲವರು ಮತ್ತು ಮೈದಾ ಹಿಟ್ಟಿನಲ್ಲಿ ಈ ಥರನೇ ಡಿಪ್ ಮಾಡ್ಕೊಂಡು ಈಗ ನಾವು ಕಾರ್ನ್ಫ್ಲವರು ಮತ್ತು ಮೈದಾ ಏನು ಕಲಸಿದೆ ನೋಡಿರಿ, ಇದನ್ನು ಈ ಥರ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಈ ಥರ ಇದರೊಳಗೆ ಅದ್ಬೇಕ್ರಿ. ನೋಡಿರಿ, ನಮ್ಮದು ಸ್ಟಫಿಂಗು ಹೊರಗೆ ಬರಲ್ಲ. ನೋಡ್ಬೋದಲ್ಲ, ನಿಮ್ಮದು ಸ್ಟಫಿಂಗು ಈ ಥರ ನಾವು ಎಣ್ಣೆಯಲ್ಲಿ ಬಿಡ್ಬೋದು. ಮತ್ತು ಎಲ್ಲನೂ ಸಹ ನಾನು ಈ ಥರನೇ ನಮ್ಮದು ಸ್ಟಫಿಂಗು ಹೊರಗೆ ಬರಬಾರ್ದು ರೀ, ಅದಕ್ಕಾಗಿಯೇ ಈ ಥರ ಕೋಟಿಂಗ್ ಮಾಡ್ಕೊಂಡು ನಾವು ಈ ಥರ ಮಾಡ್ಕೊಂಡು ನಾವು ಈ ಥರ ಬಿಡೋದು. ನೋಡ್ಬೋದು ನೀವು.
ಎಲ್ಲನೂ ಸಹ ನಾವು ಇದೇ ಥರನೇ ಈ ಥರ ಹಿಟ್ಟಲ್ಲಿ ಕೋಟಿಂಗ್ ಮಾಡ್ಕೊಳ್ಳೋದು. ಇದು ನೋಡ್ಬೋದು ನೀವು, ಈ ಥರ ಮಾಡ್ಕೊಳ್ಳೋದ್ರಿ, ಈ ಥರ ಬಿಡೋದು ತುಂಬ ಚೆನ್ನಾಗಿ ಬರುತ್ತೆ, ನೋಡ್ಬೋದು ನೀವು. ನೋಡಿರಿ, ನಮ್ಮದು ಫ್ರೈ ಆಗ್ತಾಯಿದೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇದೆ ನಂದು, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ. ಅಂದರೆ ಇದು ಬೆಂಡೆಕಾಯಿ ನೋಡಿರಿ ಬೇಯಬೇಕು. ಇದು ನೋಡ್ಬೋದು ನೀವು, ಈ ಥರನೇ ಗರಿ ಗರಿ ಆಗುತ್ತೆ ಬೋಂಡ. ಇದು ಮೆತ್ತಗೇನಾಗೋದಿಲ್ಲ, ಗರಿ ಗರಿ ಆಗುತ್ತೆ, ನೋಡ್ಬೋದು. ನೋಡಿರಿ, ಇಷ್ಟು ಚೆನ್ನಾಗಾಗಿದೆ ನಮ್ಮದು ಬೋಂಡ, ಬೆಂಡೆಕಾಯಿ ಬೋಂಡ. ನೀವು ನೋಡ್ಬೋದು ರೀ, ನಮ್ಮದು ಇದು ಬೋಂಡ ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇದನ್ನು ತೆಗಿತಾ ಇದ್ದೀನಿ ಹೊರಗಡೆ. ಅಂದರೆ ಇಷ್ಟಾದರೆ ನಮಗೆ ಸಾಕು. ಇದು ನಮಗೆ ಬೋಂಡ ರೆಡಿಯಾಗಿದೆ. ನೀವು ನೋಡ್ಬೋದು ರೀ, ನಮ್ಮದು ಬೋಂಡ ರೆಡಿಯಾಗಿದೆ, ಬೆಂಡೆಕಾಯಿ ಬೋಂಡ ನೋಡ್ಬೋದು ರೀ. ಇದು ತುಂಬ ಗರಿ ಗರಿಯಾಗಿ ನೋಡಿರಿ, ಈ ಥರನೇ ಮಾಡಿದ್ರೆ ಈ ಥರ ಗರಿ ಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಸಾಸ್ ಜೊತೆಗೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಸಾಸ್ ಜೊತೆಯೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.